ಗದಗ ಜಿಲ್ಲಾ ಗಜೇಂದ್ರಗಡ ತಾಲೂಕು ನೆರಗಲ್ ಪಟ್ಟಣದಲ್ಲಿ ಕಾಶ್ಮೀರದಲ್ಲಿ ನಡೆದ ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸಿ ನೆರಗಲ್ ಮಾಜಿ ಸೈನಿಕರು ಮತ್ತು ಊರಿನ ಸರ್ವ ಧರ್ಮ ಜನಾಂಗದವರು ಕೂಡಿಕೊಂಡು ಭಯೋತ್ಪಾದಕರ ವಿರುದ್ಧ ಘೋಷಣೆ ಕೂಗುವ ಮೂಲಕ ಮತ್ತು ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಬೇಕಾಗಿದೆ. ಪ್ರತಿಯೊಬ್ಬ ಭಾರತೀಯು ಒಬ್ಬ ಸೈನಿಕನಾಗಿ ನಿಂತು ನಮ್ಮ ದೇಶ ಕಾಪಾಡಬೇಕು ಎಂದು ಎಲ್ಲಾ ಜನರು ಅಭಿಪ್ರಾಯಪಟ್ಟರು. ಇದೇ ಸಂದರ್ಭದಲ್ಲಿ ಎಲ್ಲಾ ಧರ್ಮದವರು ಕೂಡಿಕೊಂಡು ಈ ಒಂದು ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದರು. Shiva Sangayya Shantayya Math, N K S T V four news, Gadag.
ಬಂಧು ಭಗಿನಿಯರೇ, ಕಾಶ್ಮೀರ ಕಶ್ಯಪನ ರಾಜ್ಯದ ಕಶ್ಯಪ ಮಹರ್ಷಿಯ ಒಂದು ಸ್ಥಳ. ಕಶ್ಯಪ ಋಷಿ ಕಾಶ್ಮೀರವನ್ನ ನಿರ್ಮಾಣ ಮಾಡಿದ. ಕಾಶ್ಮೀರ ನಮ್ಮ ಶಾರದಾ ಪೀಠದ ಸರ್ವಜ್ಞ ಪೀಠ ಇದೆ, ಶಂಕರಾಚಾರ್ಯರದ ಒಂದು ಸರ್ವಜ್ಞ ಪೀಠ. ಅದು ಮೂಲ ಸ್ಥಳ ಇರುವುದು ಕಾಶ್ಮೀರದೊಳಗೆ. ಬಹುಶಃ ಅನೇಕ ಸ್ಥಳಗಳನ್ನ ನಾವು ಕಳ್ಕೊಂಡ್ಬಿಟ್ಟಿವಿ. ಲಾಹೋರು ಲವಕುಶ ರಾಜ್ಯಭಾರ ಮಾಡಿದಂತಹ ಲಾಹೋರವನ್ನು ಕಳ್ಕೊಂಡ್ವಿ.
ಸೈನಿಕರು ನಮ್ಮ ಇವತ್ತ ಹೌದು, ಇವತ್ತಿರ್ಬೋದು ಬೇಕಾ, ಇವತ್ತು ಹಿಂದೂಗಳನ್ನ ಹೊಡೆದ್ರು, ಮುಸ್ಲಿಮ್ಗಳನ್ನ ಮಾಡಿದ್ರು, ಇವೆಲ್ಲ ಒಬ್ಬರ ಮೇಲೆ ಒಬ್ರು ಎತ್ತಿ ಕಟ್ಟು ಮಾಡುವಂತ ರಾಜಕೀಯ. ನಾವಿಲ್ಲಿ ಮೇಲ್ಬತ್ತಿ ಹಚ್ಚಲಿಕ್ಕೆ ಬಂದಿಲ್ಲ. ನಾವ್ ಏನ್ ಮಾಡ್ಲಿಕ್ಕೆ ಬಂದೀವಿ ಅಂದ್ರ, ನನಗೆ ಏನ್ ತಲೆಯಾಗಂದ್ರ, ನನ್ ವಿಚಾರ ಅಂದ್ರ, ನಿಮ್ಗೆ ಯಾರು ಹೊಡೆದ್ರಪ್ಪ ಅಂತ ನಮ್ಮನ್ನ ಕಾಪಾಡಿ ಪೊಲೀಸರೇ ಬೇಕು. ನಾವ್ಯಾಕೆ ಪೊಲೀಸರು ಆಗ್ಬಾರ್ದು? ನಮಗೇನ್ ಧ್ಯಾನ ಆಗೈತೆ ನಮ್ಗೆ, ನಾವು ಅಂತ ಇದ್ದೀವಿ. ಎಲ್ಲಿ ತಪ್ಪಾಗ್ತದ ನೋಡು, ಅಲ್ಲಿ ಹೊಡಿಬೇಕು ಅವ್ರನ್ನ. ಅಲ್ಲಿ ಆ ಹೊಡ್ತ ಹೆಂಗ್ ಕೇಳ್ಬೇಕಂದ್ರೆ ಇಡೀ ದೇಶಕ್ಕೆ ಕೇಳ್ಬೇಕು. ಹೆಂಗ್ ನಮ್ಮನ್ನ ಕೊಂದ್ರಲ್ಲ ಅವರು, ಹಂಗ ಹೆಂಗ್ ನಮ್ಗೆ ಹೆಂಗ ಉರಿತೈತಲ್ಲ, ಹಂಗ ನಾವು ಅಲ್ಲಿ ಅವ್ರು ಕೊಂದಾಗ ಇಡೀ ದೇಶಕ್ಕೆ ಎಲ್ಲರೂ ಕೊಂದಾಗ ಬೇಡಪ್ಪ ಇದು ಮಾಡ್ಬಾರ್ದು ಅಂತೇಳಿ. ಇಲ್ಲಿ ಎಲ್ಲರೂ ಕೂಡ ಸ ಮೂಲ ಸಹಮತದಿಂದ ಬಾಳ ಮಾಡ್ಬೇಕಾಗೈತಿ. ಇಲ್ಲಿ ಇಲ್ಲಿ ಯಾರು ಕೂಡ ಅನ್ಯರು ಮತ್ತೊಬ್ರು ಅಂತಿಲ್ಲ. ಆದ್ರ ಇನ್ನೊಬ್ಬರನ್ನ ಇವ್ರು ಬೆಳಿಲಿಕ್ಕೆ ಬಿಡ್ತಾ ಇಲ್ಲ. ಯಾರು? ನಾವು ನೀವಲ್ಲ. ಕೆಲವು ಬಾಳ್ ಹೊಡೆದ್ರ ನಾವು ಹೊರಗೆ ಬಿಡ್ತೀವಿ. ಇಲ್ಲಾಂದ್ರೆ ಈ ದೇಶ ಅಥವಾ ನಾವು ನಾವ್ ಹಿಂಗೆ ಹೇಳ್ಕೊಂಡು ನಾವು ಹೋಗ್ತೀವ, ಯಾಕಂದ್ರೆ ಗುದ್ದಾಟ ಅಲ್ಲಿ ಆಗೈತಿ. ಇಲ್ಲಿ ನಾವು ಸುಮ್ಮನೆ ಪ್ರತಿಭಟನೆ, ನಾವು ನಮ್ಮ ಮುಕ್ಕಳ್ಯಾಗ ದಮ್ಮಿದ್ರ ಮಾನ್ಯ ವೆಸ್ಟ್ ಬೆಂಗಾಲ್ನಾಗ ಮತ್ತೆ ಇದಾಗಿದ್ದಕ್ಕೆ ಬಜರಂಗದಳ ಬೇರೆ ಹೋದ್ವಲ್ಲ, ಅಲ್ಲಿ ಕಾಪಾಡ್ಲಿಕ್ಕೆ ಹೋದ್ರಲ್ಲ, ಹಂಗ ನಾವು ಸ್ವಲ್ಪ ತಯಾರಾಕೊಂಡು ಹೋಗೋಣ. ನಮ್ದೇನು ಒಂದ್ ಈ ಕಡೆ ಒಂದ್ ಈ ಕಡೆ ಹೋಗಿದ್ರ ಅಲ್ಲಿ ಅವ್ರು ಹೋಗ್ತಾರೆ, ನಾವು ಹೋಗ್ತೀವಿ. ನಾವು ಸೈನಿಕರಾಗ್ಬೇಕಾಗೈತಿ, ನಮ್ಮ ಜವಾಬ್ದಾರಿ ನಾವು ಕಾಣ್ಕೋಬೇಕಾಗೈತಿ. ಸಾಕು ಮನಿಗೆ ನಮ್ಮ ಸ್ವಂತಕ್ಕೆ ಅದು ರಗಡಾಗೈತಿ. ಯುವಕರು ಅಕಸ್ಮಾತ್ ಚೆನ್ನಾಗಿ ಬಾಳ್ಬೇಕಪ್ಪ, ಮುಂದಿನ ಪೀಳಿಗೆ ಚೆನ್ನಾಗಿರ್ಬೇಕಪ್ಪ ಅಂತಂದ್ರೆ ಇವತ್ತು ತಾವು ಕೂಡ ನಮ್ಮ ಕೈಯಾಗ ಏನಾದ್ರು ತಗೊಂಡಿರ್ಬೇಕು. ಇದು ಆತ್ಮರಕ್ಷಣೆ ಅಲ್ಲ, ನಮ್ಮೆಲ್ಲರ ರಕ್ಷಣೆಗಾಗಿ ನಾವು ಮಾಡ್ಲೇಬೇಕಾಗೈತಿ. ಪೊಲೀಸರು, ಮಿಲಿಟ್ರಿ ಅಥವಾ ಪ್ರಧಾನಮಂತ್ರಿ ಅವರೊಬ್ಬರ ಕೂಗಿದ್ರೆ ಕ್ಯಾಕೆ ಉಳಿಯೋದಲ್ಲ. ನಾವು ಸ್ವಯಂ ಸೇವಕರಾದಾಗ ಮಾತ್ರ ನಾವು ಸರಿಯಾಗಿ ಆಗ್ತೀವಿ. ದಯವಿಟ್ಟು ಆ ಪ್ರತಿ ನಮ್ಮಲ್ಲಿ ಬರಲಿ ಅಂತ ಹೇಳಿ ನಾನು ಮಾತು.